ನಿನ್ನೆ ರಾತ್ರಿ ನಮ್ಮ ಕಾಗವಾಡ ಪೊಲೀಸ್ ಠಾಣೆಯ ಐನಾಪುರ ಗ್ರಾಮದಲ್ಲಿ ಒಂದು ದುರದೃಷ್ಟಕರ ಘಟನೆ ನಡೆದಿದೆ ನಮ್ಮ ಪೊಲೀಸರಿಗೆ ಪ್ರಥಮ ಬಾರಿಗೆ ಸುಮಾರು ಒಂಬತ್ತು ಐವತ್ತಕ್ಕೆ ಮಾಹಿತಿ ಬರುತ್ತೆ ಒಂದು ಟ್ರಕ್ಕಲ್ಲಿ ಏಟ್ ವೀಲರ್ ಟ್ರಕ್ಕಲ್ಲಿ ಯಾರೋ ಅಕ್ರಮವಾಗಿ ಗೋಮಾಂಸವನ್ನು ಸಾಗಣೆ ಮಾಡ್ತಾ ಇದ್ದಾರೆ ಅಂತ ಹೇಳಿ ಆ ವಿಚಾರವಾಗಿ ತಕ್ಷಣ ಪ್ರವೃತ್ತ ಕಾರ್ಯಪ್ರವೃತ್ತರಾದ ಕಾಗವಾಡ ಪಿ ಎಸ್ ಎನ್ ಅವರು ತಮ್ಮ ಇ ಆರ್ ಎಸ್ ಎಸ್ ಸಿಬ್ಬಂದಿ ಅವರಿಗೆ ಕರೆ ಮಾಡಿಬಿಟ್ಟು ತಕ್ಷಣ ಐನಾಪುರಿಗೆ ಹೋಗಲಿಕ್ಕೆ ಹೇಳ್ತಾರೆ ನಮ್ಮ ಇ ಆರ್ ಎಸ್ ಎಸ್ ಸಿಬ್ಬಂದಿ ತಮ್ಮ ಪ್ಯಾಟ್ರೋಲಿಂಗ್ ವಾಹನದೊಂದಿಗೆ ಅಲ್ಲಿ ತಲುಪಿದಾಗ ಸುಮಾರು ಜನರು ಅಲ್ಲಿ ಸೇರಿರೋದು ಕಂಡು ಬರುತ್ತೆ ಅವರೆಲ್ಲರನ್ನ ಸಮಾಧಾನ ಪಡಿಸಿ ನಾವು ಪೊಲೀಸ್ ಕಂಪ್ಲೇಂಟ್ ತೊಗೊಳ್ತೀವಿ ಮತ್ತು ಈ ಅಕ್ರಮ ಗೋಮಾಂಸವನ್ನು ಯಾರು ಸಾಗಾಟ ಮಾಡ್ತಾಯಿದ್ದಾರೋ ಅವ್ರ ಮೇಲೆ ತನಿಖೆಯನ್ನು ಕೈಗೊಳ್ತೀವಿ ಅಂತ ಹೇಳಿ ಅವರಿಗೆ ಆಶ್ವಾಸನೆ ಕೊಟ್ಟು ಅಲ್ಲಿರ್ತಕ್ಕಂಥ ಆ ಡ್ರೈವರ್ ಮತ್ತು ಕ್ಲೀನರ್ ಆ ಟ್ರಕ್ನ ಡ್ರೈವರ್ ಮತ್ತು ಕ್ಲೀನರ್ನ ರಕ್ಷಣೆಗಾಗಿ ಹತ್ತಿರದ ಒಂದು ಅಂಗಡಿಯಲ್ಲಿ ಕೂಡಿಸ್ತಾರೆ ತದನಂತರ ಇವರು ಮತ್ತೆ ಆ ಲಾರಿ ಹತ್ರ ಹೋಗಿ ನೋಡೋಷ್ಟರಲ್ಲಿ ಲಾರಿಗೆ ಯಾರೋ ಕಿಡಿಗೇಡಿಗಳು ಬೆಂಕಿ ಹಾಕಿರೋದು ಕಂಡುಬರುತ್ತೆ ಈಗಾಗಲೇ ಈ ಮಾಹಿತಿಯನ್ನು ಪಡೆದುಕೊಂಡಿರ್ತಕ್ಕಂಥ ಪಿ ಎಸ್ ಆರ್ ಕೂಡ ನೇರವಾಗಿ ಅಲ್ಲಿಗೆ ಧಾವಿಸ್ತಾರೆ ಅವರು ಬರೋಷ್ಟರಲ್ಲಿ ಆಲ್ರೆಡಿ ಬೆಂಕಿ ಶುರು ಆಗಿರುತ್ತೆ ಅದನ್ನು ಗಮನಿಸಿರ್ತಕ್ಕಂಥ ನಮ್ಮ ಪೊಲೀಸರು ತಕ್ಷಣ ಫೈರ್ ಡಿಪಾರ್ಟ್ಮೆಂಟ್ ಕರೆ ಮಾಡಿಬಿಟ್ಟು ತಕ್ಷಣ ಈ ಫೈರ್ ವೆಹಿಕಲ್ನ ಕಳಿಸ್ಲಿಕ್ಕೆ ಫೈರ್ ಟೆಂಡರ್ ವೆಹಿಕಲ್ನ ಕಳಿಸ್ಲಿಕ್ಕೆ ಹೇಳಿರ್ತಾರೆ ನೆಕ್ಸ್ಟ್ ಹದಿನೈದು ಇಪ್ಪತ್ತು ನಿಮಿಷದಲ್ಲಿ ಎರಡು ಫೈರ್ ಟೆಂಡರ್ ವೆಹಿಕಲ್ಗಳು ಬಂದು ಬೆಂಕಿಯನ್ನು ನಂದಿಸುವಲ್ಲಿ ಯಶಸ್ವಿಯಾಗಿರುತ್ತೆ ಆದರೆ ಈ ರೀತಿಯ ಘಟನೆಗಳು ಮತ್ತು ಈ ರೀತಿ ಕಾನೂನಿಗೆ ಕಾನೂನನ್ನು ತಮಗೆ ತಮ್ಮ ಕೈಗೆ ತೆಗೆದುಕೊಳ್ಳೋದು ಅಕ್ಷಮ್ಯ ಅಪರಾಧ ಇದರ ಜೊತೆಗೆ ಎರಡು ಕೇಸನ್ನು ಹಾಗಾಗಿ ನಾವು ಎರಡು ಕೇಸನ್ನು ನಾವು ದಾಖಲು ಮಾಡಿದ್ದೀವಿ ಮೊದಲನೇ ಕೇಸು ಅಕ್ರಮ ಗೋ ಸಾಗಣೆ ಮಾಡಿರ್ತಕ್ಕಂಥ ವ್ಯಕ್ತಿಗಳ ಮೇಲೆ ಈಗಾಗಲೇ ತಮಗೆ ಹೇಳಿದಾಗೆ ಡ್ರೈವರ್ ಮತ್ತು ಕ್ಲೀನರು ನಮಗೆ ಅಲ್ಲಿ ಸ್ಥಳದಲ್ಲಿಯೇ ಸಿಕ್ಕಿದ್ರು ಅವರಿಬ್ಬರೂ ಮೂಲತಃ ಸಾಂಗ್ಲಿ ಮಹಾರಾಷ್ಟ್ರದವರು ತದನಂತರ ಅವ್ರನ್ನ ವಿಚಾರಣೆ ಮಾಡಲಾಗಿ ಮತ್ತೊಬ್ಬ ವ್ಯಕ್ತಿ ಇದನ್ನು ಲೋಡ್ ಮಾಡಿದವನು ಯಾರು ಅಂತ ಗೊತ್ತಾಯಿತು ವ್ಯಕ್ತಿ ಬೇಪಾರಿ ಅಂತ ಹೇಳಿಬಿಟ್ಟು ಅವನು ಕುಡಚವನು ಅವನು ಕೂಡ ನಾವು ವಶಕ್ಕೆ ಪಡೆದುಕೊಂಡಿದೀವಿ ಈಗಾಗಲೇ ಮತ್ತೆ ಆ ಡ್ರೈವರ್ನ ಕಂಪ್ಲೇಂಟ್ನ ಆಧಾರದ ಮೇಲೆ ನಾವು ಮತ್ತೊಂದು ಕೇಸನ್ನು ದಾಖಲು ಮಾಡಿಕೊಂಡಿದ್ವಿ ಅದು ಈ ವ್ಯಕ್ತಿ ಡ್ರೈವರು ದಲಿತ ಜನಾಂಗಕ್ಕೆ ಸೇರಿರೋದ್ರಿಂದ ಅವನ ಮೇಲೆ ಹಲ್ಲೆ ಆಗಿರೋದ್ರಿಂದ ಒಂದು ಅಟ್ರಾಸಿಟಿ ಕೇಸು ಮತ್ತು ಅಲ್ಲಿ ಗಲಭೆ ಕೇಸು ಜೊತೆಗೆ ಅವನ ಮೊಬ್ ಅವನ ಹತ್ರ ಇರ್ತಕ್ಕಂಥ ಮೊಬೈಲ್ ಮತ್ತು ದುಡ್ಡನ್ನು ದೋಚಿರೋದ್ರಿಂದ ಒಂದು ಸುಲಿಗೆ ಕೇಸು ಜೊತೆಗೆ ಅವನಿಗೆ ಸಣ್ಣ ಪುಟ್ಟ ಗಾಯಗರೋದ್ರಿಂದ ಒಂದು ಹರ್ಟ್ ಕೇಸು ಈ ರೀತಿಯಾಗಿ ನಾವು ಕೇಸನ್ನು ದಾಖಲು ಮಾಡಿಕೊಂಡಿದ್ದೀವಿ ಈಗಾಗಲೇ ಎರಡೂ ಪ್ರಕರಣಗಳಲ್ಲಿ ನಾವು ಆರೋಪಿಗಳನ್ನ ಬಂಧಿಸಿದ್ದೀವಿ ಕೌಸಾಟ್ರ್ ಪ್ರಿವೆನ್ಷನ್ ಆ್ಯಕ್ಟ್ ಅಡಿಯಲ್ಲಿ ನಾವು ಮೂರು ಜನರನ್ನ ಈಗಾಗಲೇ ಬಂದಿಸಿದ್ದೀವಿ ಜೊತೆಗೆ ಈ ಅಟ್ರಾಸಿಟಿ ಕಮ್ ಗಲಭೆ ಕೇಸಲ್ಲಿ ನಾಲ್ಕು ಜನರನ್ನ ಬಂಧಿಸಿದ್ದೀವಿ ನಾನು ತಮಗೆ ಬೆಳಗ್ಗೆಯೇ ಒಂದು ಮಾಹಿತಿಯನ್ನು ಕೊಟ್ಟಿದ್ದೆ ಈಗಾಗಲೇ ಐದಾರು ಜನರನ್ನ ನಾವು ವಶಪಡಿಸ್ಕೊಂಡು ವಿಚಾರಣೆ ಮಾಡ್ತಾಯಿದ್ದೀವಿ ಅಂಥೇಳಿ ನಮಗೆ ಸ್ಥಳದಲ್ಲಿ ಆಲ್ರೆಡಿ ಕೆಲವೊಂದಿಷ್ಟು ವಿಡಿಯೋಗಳು ಲಭ್ಯವಿದ್ದು ಆ ವಿಡಿಯೋಗಳ ಆಧಾರದ ಮೇಲೆ ನಾವು ಸುಮಾರು ಐದಾರು ಜನರ ವಶಪಡಿಸ್ಕೊಂಡು ವಿಚಾರಣೆ ಮಾಡಿದ್ವಿ ಅದರಲ್ಲಿ ಇಬ್ಬರು ಪಾತ್ರಗಳು ಕಂಡು ಬರದೇ ಇರೋದ್ರಿಂದ ಅವ್ರನ್ನ ಬಿಟ್ಟು ಯಾರು ನಮಗೆ ವಿಡಿಯೋದಲ್ಲಿ ಕಂಡು ಬಂದು ಅಲ್ಲಿ ಬೆಂಕಿ ಹಚ್ಚಲಿಕ್ಕೆ ಮತ್ತು ಆ ಗಲಭೆ ಆಗಲಿಕ್ಕೆ ಪ್ರೇರೇಪಣೆ ನೀಡಿದಾರೋ ಅವ್ರ ಮೇಲೆ ಮಾತ್ರ ನಾವು ಇಲ್ಲಿವರೆಗೂ ಕ್ರಮ ತೆಗೆದುಕೊಂಡಿದ್ದೀವಿ ಆ ವಿಡಿಯೋದಲ್ಲಿ ಕಂಡು ಬಂದಿರತಕ್ಕಂಥ ಕೇವಲ ನಾಲ್ಕು ವ್ಯಕ್ತಿಗಳ ಮೇಲೆ ಮಾತ್ರ ನಾವು ಇಲ್ಲಿ ಈಗ ಕಾನೂನು ಪ್ರಕಾರ ಕ್ರಮ ಕೈಗೊಂಡು ಅವ್ರನ್ನ ಬಂಧಿಸಿ ಈಗ ಮಾನ್ಯ ನ್ಯಾಯಾಲಯದ ಮುಂದೆ ಹಾಜರುಪಡಿಸ್ತಾ ಇದ್ದೀವಿ ತಮ್ಮಗಳ ಮೂಲಕ ನಾನೊಂದು ಎಚ್ಚರಿಕೆಯನ್ನು ನೀಡಲಿಕ್ಕೆ ಬಯಸ್ತೇನೆ ಯಾರೇ ಆಗಲಿ ಯಾವುದೇ ಅಕ್ರಮ ನಡೀತಾ ಇದ್ರೆ ಅದನ್ನು ಈ ಪ್ರಕರಣದಲ್ಲೂ ಕೂಡ ಯಾವ ರೀತಿ ಪೊಲೀಸರಿಗೆ ಹೇಳಿದ್ರೋ ಹೇಳಬೇಕು ತದನಂತರ ಕಾನೂನನ್ನು ತಮ್ಮ ಕೈಗೆ ತೆಗೆದುಕೊಳ್ಬಾರ್ದು ನಾವು ಪೊಲೀಸರು ಕಾನೂನನ್ನು ರಕ್ಷಣೆ ಮಾಡಲಿಕ್ಕೆ ಕಟಿಬದ್ಧರಾಗಿದ್ದೀವಿ ಅಕ್ರಮ ನಡೀತಾ ಇರೋ ಮಾಹಿತಿ ನಮಗೆ ಬಂದ ತಕ್ಷಣ ಅಲ್ಲಿ ತಲುಪಿದ್ದೀವಿ ಅದಾಗಿಯೂ ಕೂಡ ಈ ರೀತಿ ಕಿಡಿಗೇಡಿಗಳು ಬೆಂಕಿ ಹಚ್ಚೋದು ಅಕ್ಷಮ್ಯ ಅಪರಾಧ ಅವ್ರ ಮೇಲೆ ನಾವು ಕಾನೂನು ಕ್ರಮ ತೆಗೆದುಕೊ ತೆಗೆದುಕೊಳ್ತಾ ಇದ್ದೀವಿ ಮುಂದೆ ಅವ್ರ ಮೇಲೆ ಕಮ್ಯುನಲ್ ಗುಂಡ ಕೂಡ ನಾವು ಓಪನ್ ಮಾಡಿ ಅವ್ರ ಮೇಲೆ ನಿಗಾವಣೆಯನ್ನು ಶುರು ಮಾಡಬೇಕಾಗುತ್ತೆ ಅಂತ ಹೇಳಿ ಎಚ್ಚರಿಕೆ ನೀಡಲಿಕ್ಕೆ ಬಯಸ್ತೀನಿ ಟ್ರಕ್ ಕುಡ್ಚಿಯಿಂದ ಗುಲ್ಬರ್ಗಾ ಮಾರ್ಗವಾಗಿ ಹೈದರಾಬಾದ್ಗೆ ಹೋಗ್ತಾ ಇರೋ ಹೋಗ್ತಾ ಇತ್ತು ಅನ್ನೋಂಥದ್ದು ನಮ್ಮ ಪ್ರಾಥಮಿಕ ತನಿಖೆಯಿಂದ ತಿಳಿದು ಬಂದಿರತಕ್ಕಂಥದ್ದು ಈಗ ನಮ್ಮ ತನಿಖೆಯಲ್ಲಿ ಇಲ್ಲಿವರೆಗೂ ಏನು ಕಂಡು ಬಂದಿದೆ ಅಂತಂದರೆ ಇವರು ಸಣ್ಣ ಪುಟ್ಟ ಈ ವ್ಯಾಪಾರ ವ್ಯಾಪಾರಿಗಳಿಂದ ಇದನ್ನು ಕಳೆದ ಒಂದು ವಾರದ ವಾರದಲ್ಲಿ ಈ ರೀತಿ ಐಸ್ನಲ್ಲಿ ಶೇಖರಣೆ ಮಾಡಿಟ್ಕೊಂಡಿದ್ರು ಅದನ್ನು ವಾರಕ್ಕೊಂದು ಬಾರಿ ಈ ರೀತಿ ಟ್ರಾನ್ಸ್ಪೋರ್ಟ್ ಮಾಡ್ತಾಯಿದ್ರು ಅನ್ನೋಂಥದ್ದು ಈಗಾಗಲೇ ಇದರ ಮೂಲ ವ್ಯಕ್ತಿ ಯಾರು ಅನ್ನೋಂಥದ್ದು ನಮಗೆ ಪತ್ತೆ ಆಗಿದೆ ಆ ವ್ಯಕ್ತಿಯನ್ನು ಕೂಡ ನಮ್ಮ ಪೊಲೀಸರು ಹುಡುಕ್ತಾ ಇದ್ದಾರೆ ಅವ್ರನ್ನ ಶೀಘ್ರದಲ್ಲೇ ಬಂಧಿಸಿಬಿಟ್ಟು ತನಿಖೆಯನ್ನು ಮುಂದುವರ್ಸ್ಕೊಂಡು ಹೋಗ್ತೀವಿ ಈ ಒಟ್ಟು ಸುಮಾರು ಮೂರು ಸಾವಿರ ಕೆ ಜಿ ಅಂದರೆ ಮೂರು ಟನ್ನಷ್ಟು ಮಾಂಸ ಇರೋದು ನಮಗೆ ಪತ್ತೆ ಆಗಿದೆ ಈಗಾಗಲೇ ಹೇಳಿದಾಗೆ ಮೇಲ್ನೋಟಕ್ಕೆ ಇದು ಗೋಮಾಂಸ ಅಂತ ಕಂಡು ಬಂದಿದ್ರು ಕೂಡ ನಾವು ವಿಧಿ ವಿಜ್ಞಾನದ ಪ್ರಯೋಗಾಲಯಕ್ಕೆ ಇದರ ಸ್ಯಾಂಪಲನ್ನು ನಾವು ಕಳಿಸ್ತಾ ಇದ್ದೀವಿ ಅದು ರಿಪೋರ್ಟ್ ಬರೋಕ್ಕೂ ಕಾಯಬೇಕಾಗುತ್ತೆ ಆದರೆ ಮೇಲ್ನೋಟಕ್ಕೆ ತನಿಖೆಯಲ್ಲಿ ಕಂಡು ಬಂದಿರೋದ್ರಿಂದ ನಾವು ಅದರ ಪ್ರಕಾರ ನಾವು ಕಾನೂನಿನ ಅಪ್ರಾಪ್ರಿಯೇಟ್ ಸೆಕ್ಷನ್ಗಳನ್ನ ಬಳಸಿಕೆ ಮಾಡಿಕೊಂಡು ಇವರ ಮೇಲೆ ಕೇಸನ್ನು ದಾಖಲು ಮಾಡಿದ್ದೀವಿ ಅದು ನಮ್ಮ ತನಿಖೆಯಲ್ಲಿ ಮುಂದೆ ಕಂಡು ಬರ್ತ ಬರಬೇಕಾಗಿರ್ತಕ್ಕಂಥ ಅಂಶ ಒಂದು ಕೇಸಲ್ಲಿ ನಾಲ್ಕು ಜನ ಇನ್ನೊಂದು ಕೇಸಲ್ಲಿ ಮೂರು ಜನ ಈಗ ತಮಗೆಲ್ಲ ಗೊತ್ತಿರೋ ಹಾಗೆ ಆರೋಪಗಳು ಬಂದ ತಕ್ಷಣ ಅಥವಾ ನಮಗೆ ಮಾಹಿತಿ ಬಂದ ತಕ್ಷಣ ನಾವು ಪ್ರತಿ ಸರಿ ಅದ್ರ ಮೇಲೆ ಕ್ರಮ ತೆಗೆದುಕೊಂಡಿದ್ದೀವಿ ತಾವು ಗಮನಿಸಬಹುದು ನಾನು ನಿಮಗೆ ಫಿಗರ್ಸ್ ಜೊತೆ ಕೊಡ್ತೀನಿ ಕಳೆದ ಕೆಲವು ವರ್ಷಗಳಲ್ಲಿ ಅತಿ ಹೆಚ್ಚು ಈ ರೀತಿ ಕೇಸ್ಗಳು ಅಕ್ರಮ ಗೋಸಾಗಾಟ ಆಗಿರ್ಬೋದು ಈ ರೀತಿ ಪ್ರಿವೆನ್ಷನ್ ಆಫ್ ಕ್ರೂಯಲ್ಟಿ ಟು ಆ್ಯನಿಮಲ್ಸ್ ಆಗಿರ್ಬೋದು ಮತ್ತು ಪ್ರಿವೆನ್ಷನ್ ಆಫ್ ಕೌಸ್ ಲಾಡ್ರ್ ಆ್ಯಕ್ಟ್ ಆಗಿರ್ಬೋದು ಈ ಕೇಸ್ಗಳು ಈ ವರ್ಷ ನಮ್ಮ ಜಿಲ್ಲೆಯಲ್ಲಿ ಅತಿ ಹೆಚ್ಚಾಗಿದ್ದಾವೆ ಇದು ನಮ್ಮ ಪೊಲೀಸರ ಎಚ್ಚರಿಕೆಯ ಸ್ಥಿತಿಯನ್ನು ತೋರಿಸುತ್ತೆ ಮತ್ತು ಯಾವಾಗ ಕಂಪ್ಲೇಂಟ್ ಬರುತ್ತೋ ಆವಾಗ ತಕ್ಷಣ ನಾವು ಕಾರ್ಯಪ್ರವೃತ್ತ ಆಗಿರೋದನ್ನು ತಾವು ಕಾಣಬಹುದು ಆದರೆ ಈ ರೀತಿ ಆಗುತ್ತೆ ಅಂತ ಹೇಳಿ ಯಾರೇ ಆಗಲಿ ಕಾನೂನನ್ನು ಕೈಗೆ ತೆಗೆದುಕೊಳ್ಳೋದು ತರವಲ್ಲ ಐನಾಪುರಲ್ಲಿ ಪೀಸ್ಫುಲ್ ಇದೆ ಆಲ್ರೆಡಿ ಈ ಆರೋಪಿಗಳು ಏನು ನಾಲ್ಕು ಜನರನ್ನು ನಾವು ಬಂಧನೆ ಮಾಡಿದ್ದೀವಿ ಅವರೆಲ್ಲರೂ ಕೂಡ ಐನಾಪುರ ಗ್ರಾಮದವರು ಈಗಾಗಲೇ ಅಲ್ಲಿ ಹೆಚ್ಚಿನ ಪೊಲೀಸ್ ಸಿಬ್ಬಂದಿಗಳನ್ನ ನಾವು ರಾತ್ರಿನೇ ಕಳಿಸ್ಬಿಟ್ಟು ನಿಯೋಜನೆ ಮಾಡಿದ್ದೀವಿ ಅಲ್ಲಿ ಸಿಚುವೇಶನ್ ಪೀಸ್ಫುಲ್ ಇದೆ ಅಲ್ಲಿ ಯಾರಿಗೇ ಆಗಲಿ ಪರಸ್ಪರ ಹೊಡೆದಾಟ ಆಗಿರ್ತಕ್ಕಂಥದ್ದಿಲ್ಲ ಅಲ್ಲಿ ಅವರು ಈ ಗೋಮಾಂಸ ಸಾಗಣೆ ಮಾಡಿರ್ತಕ್ಕಂಥ ದಾರಿಗೆ ಬೆಂಕಿ ಹಚ್ಚಿರೋದು ಅದು ಕೂಡ ಅಕ್ಷಮ್ಯ ಅಪರಾಧ ಹಾಗಾಗಿ ನಾವು ಕಾನೂನು ಪ್ರಕಾರ ಏನು ಕ್ರಮ ತಗೋಬೇಕು ಅದನ್ನ ತೆಗೆದುಕೊಂಡಿದ್ದು ಹೌದು ಅದನ್ನು ನಮ್ಮ ಪು ಪಿ ಎಸ್ ಐ ಅವರು ಅಲ್ಲಿ ತಲುಪಿದ ತಕ್ಷಣ ಮತ್ತೆ ಹತ್ತಿರದಲ್ಲೇ ಇರತಕ್ಕಂಥ ಉಳಿದ ಪೊಲೀಸರಲ್ಲಿ ತಲುಪಿಬಿಟ್ಟು ಆ ಮಾಬನ್ನು ಚದುರಿಸಿದ್ದಾರೆ ಯಾವುದೇ ಬಲ ಪ್ರಯೋಗ ಮಾಡದೆ